Hi, hello friends, welcome back to my channel. ನಾನು ಸಂಗೀತ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ್ರಿ? ನಾನು ಕೂಡ ಆರಾಮದೇ ನೋಡ್ರಿ. ಆವಾಗಲೇ ಹೇಳಿದೆ ನೋಡ್ರಿ, ಇವರು ಮಂತ್ರಾಲಯಕ್ಕೆ ಹೊಂಟ್ರಂತೇಳಿ. ನಂದು ಕೂಡ ಸ್ನಾನ ಆಯಿತು, ಪೂಜೆ ಆಯಿತು. ಮಗ ಮಲ್ಕೊಂಡಾನ ಇವಾಗ. ಅವಂಗೂ ಕೂಡ ಜಳಕ ಅದು ಮಾಡಿಸ್ಬೇಕು ನೋಡ್ರಿ. ಮಾಡಿಬಿಟ್ಟು ಯಲ್ಗುರ್ಕ ಹೋಗ್ಬೇಕಂತ ಅಂದ್ಕೊಂಡೀನಿ. ಹೋಗ್ಬೇಕಂತ ಅಂದ್ಕೊಂಡಿನಲ್ಲ, ಹೋಗ್ತೀನಿ. ಯಾಕಪ್ಪ ಅಂತಂದ್ರೆ ಇಲ್ಲಿಂದ ಏನು ಪಾದಯಾತ್ರೆ ಹೋಗ್ತಾರೆ ನೋಡ್ರಿ, ಆಲ್ಮಟ್ಟಿಯಿಂದ ಅಲ್ಲಿ ಯಲ್ಗುರ್ಕ್ ಹೋಗಿ ಅಭಿಷೇಕನ ಮಾಡಿಸಿ ಅಲ್ಲಿಂದ ಹೋಗ್ತಾರೆ. ನಮ್ಮದೊಂದು ಸಂಕಲ್ಪ ಐತೆ ನೋಡ್ರಿ. ಅದನ್ನು ರಾಯರೇ ಬಂದು ನಮ್ಗೆ ಹೇಳ್ಯಾರೋ ಅಥವಾ ರಾಯರು ನಮ್ಮ ಕಡೆಯಿಂದ ಮಾಡ್ಸ್ಯಾರೋ ಗೊತ್ತಿಲ್ಲ. ಒಬ್ಬರು ನಂಗೆ ಪರಿಚಯ ಇದ್ದವ್ರು ಅಣ್ಣ ನೋಡ್ರಿ, ನಾ ಪ್ರೆಗ್ನೆಂಟ್ ಇರೋಕ್ಕಿಂತ ಮುಂಚೆನೇ ಅವ್ರು ನನಗೆ ಡೈಲಿ ಕೂಡ ಹೇಳ್ತಿದ್ರು, ಇಲ್ಲ ರಾಘವೇಂದ್ರ ಸ್ತೋತ್ರ ಕೇಳು, ಸ್ತೋತ್ರ ಕೇಳೋದ್ರಿಂದ ರಾಯರದ್ದು ಸಂಕಲ್ಪ ಇರ್ತದೆ ಮತ್ತು ನಿಮ್ಮದು ಕೂಡ ಸಂಕಲ್ಪ ನೆರವೇರ್ತದೆ ಅಂತ ಹೇಳಿದರು. ಅದೇ ರೀತಿ ಕೂಡ ನೋಡ್ರಿ, ನಾವು ಕೂಡ ಡೈಲಿ ಅದನ್ನು ರಾಯರ ಸ್ತೋತ್ರ ಕೇಳ್ತಿದ್ವಿ. ಮತ್ತು ಗುರುವಾರಕ್ಕೊಮ್ಮೆ ನೋಡ್ರಿ ಕಂಪಲ್ಸರಿಯಾಗಿ ಸ್ತೋತ್ರ ಕೇಳ್ಕೊತಾ ತುಪ್ಪ ದೀಪನ ಹಚ್ತಿದ್ವಿ ನೋಡ್ರಿ. ಅವರು ಬೇಡ್ಕೊಂಡಿದ್ರು, ನಾವೇನು ಬೇಡ್ಕೊಂಡಿದ್ದಿಲ್ಲ, ಅವರು ಹೇಳಿದ್ರು ನೋಡ್ರಿ, ನಿಮಗೇನಾದರೂ ಗಂಡು ಮಗು ಆಯ್ತಂದ್ರೆ ಪೇಡೆ ಹಂಚ್ಬೇಕಂತ ಅವರು ಕೇಳ್ಕೊಂಡಿದ್ರು. ಆಯಿತು ಅಂತ ನಾವು ಹೇಳಿದ್ವಿ. ಅದೇ ರೀತಿ ಕೂಡ ನೋಡ್ರಿ, ನಮ್ಗೆ ರಾಯರ ಅನುಗ್ರಹದಿಂದ ನನಗೆ ಗಂಡು ಮಗು ಕೂಡ ಆಗ್ಯದ. ಇವಾಗ ಇವತ್ತು ಏನು ಇವತ್ತು ಪಾದಯಾತ್ರೆ ಹೊಂಟ್ರಲ್ಲ, ಅಲ್ಲಿ ನಾವು ಪೇಡೆನ ಹಂಚ್ಬೇಕಂತ ಹೇಳಿ ಅಂದ್ಕೊಂಡಿದ್ವಿ. ಪೇಡೆ ತಂದು ಇಟ್ಟಾರ ನೋಡ್ರಿ. ಇವಾಗ ಅಲ್ಲಿ ಹೋಗ್ಬಿಟ್ಟು ಯಲ್ಗುರ್ಕ್ ಹೋಗ್ಬಿಟ್ಟು ಪೇಡೆನ ಹಂಚಿ ಮತ್ತು ಅವರು ಆ ಕಡೆಯಿಂದ ಹೋಗ್ತಾರೆ ನೋಡ್ರಿ. ನಾವು ಮತ್ತೆ ಈ ಕಡೆ ವಾಪಸ್ ಬರ್ತೀವಿ. ಇದು ನಮ್ಮ ಮನೆಯವರು 4ನೇ ವರ್ಷದ ಪಾದಯಾತ್ರೆ ನೋಡ್ರಿ. ಇದು 4 ವರ್ಷ ಆಯ್ತು ಅವರು ಕಂಟಿನ್ಯೂ ಹೊಂಟು. ಅಂದ್ರೆ ಟೋಟಲ್ ಇವಾಗ 5 ವರ್ಷ ಆಯ್ತು ಅವರು ವರ್ಷ ವರ್ಷ ಹೊಂಟು. ಒಂದು ವರ್ಷ ಅನು ಮಂತ್ರಾಲಯದಿಂದ ನಡ್ಕೋತ ಹೋಗಿದ್ರು. ಬಟ್ ನಮ್ಮ ಆಲ್ಮಟ್ಟಿಯಿಂದ ಇದೇ 4 ವರ್ಷ ಆಯ್ತು ನೋಡ್ರಿ ಅಲ್ಲಿ ಹೋಗಕತ್ತವರು. 5 ದಿನದ ಜರ್ನಿ ನೋಡ್ರಿ ಇದು. ಇವತ್ತು ಶುಕ್ರವಾರ, ಇವತ್ತು ಶನಿವಾರ ಏನು ಬಿಡ್ತಾರಲ್ಲ, ಶನಿವಾರ ಬಿಟ್ರಂದ್ರೆ ಬುಧವಾರ ರೀಚ್ ಆಗ್ತಾರೆ ಅವರು. ಬುಧವಾರ ರಾತ್ರಿ ರೀಚ್ ಆದ್ರೆ ಗುರುವಾರ ಎಲ್ಲ ಕೂಡ ದರ್ಶನ ಅದು ಮಾಡಿಕೊಂಡು ಹೊಳ್ಳಿ ವಾಪಸ್ ರಾತ್ರಿ ಬಿಟ್ರೆ, ಗುರುವಾರ ರಾತ್ರಿ ಕೂತ್ಕೊಂಡ್ರಂದ್ರೆ ಮತ್ತಿಲ್ಲಿ ಶುಕ್ರವಾರ ದಿನ ಇರ್ತಾರೆ. ಆ ರಾಯರ ಅನುಗ್ರಹ ನೋಡ್ರಿ ಎಲ್ಲರ ಮೇಲೆ ಇರಲಿ ಅಂತ ಕೇಳ್ಕೊತೀನಿ. ಪಾದಯಾತ್ರೆಗಳಿಗೆ ಏನು ಎಲ್ಲರೂ ಹೊಂಟ್ರಲ್ಲ, ಎಲ್ಲರೂ ಕೂಡ ಆರೋಗ್ಯವಾಗಿ ಹೋಗಿ ಬರಲಿ, ಸುಖಕರವರ ಪ್ರಯಾಣವಾಗಿರಲಿ ಅಂತ ಬೇಡ್ಕೊಳತ್ತೀನಿ ನೋಡ್ರಿ. ಬರ್ರಿ ಇವಾಗ ಫಟಾಫಟ್ ಅಂತೇಳಿ ಹೋಗುನು. 7 ಗಂಟೆಗೆ ಅದು ಬಾ ಅಂತ ಹೇಳ್ಯಾರ. ಅಲ್ಲಿ ಹೋಗ್ಬಿಟ್ಟು ಫೋನ್ ಮಾಡ್ತೀನಿ ಅಂತ ಹೇಳ್ಯಾರ ನೋಡ್ರಿ. ಅಲ್ಲಿ ಹೋದ್ಮೇಲೆ ವಿಡಿಯೋ ಮಾಡೋದಾಗುತ್ತೆ ಇಲ್ಲ ಗೊತ್ತಿಲ್ಲ, ನೋಡೋಣ. ಯಲ್ಗುರ್ಕ ಹೋಗ್ಬೇಕಂತೈತೆ, ಅಲ್ಲಿ ಅಭಿಷೇಕದ ಇಟ್ಕೊಂಡಾರ ನೋಡ್ರಿ. ಅಲ್ಲಿ ಎಷ್ಟು ಸಾಧ್ಯ ಆಗುತ್ತಲ್ಲ ಅಷ್ಟು ವಿಡಿಯೋನ ಮಾಡ್ತೀನಿ. ಇನ್ನೂ ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿರಿ, ಸಪೋರ್ಟ್ ಮಾಡ್ರಿ ಅಂತ ಕೇಳ್ಕೊಳತ್ತೀನಿ. ಬರ್ರಿ ಇವಾಗ ಹೋಗೋಣ. ಏನು ಮಾಡ್ತಾರೆ ಅಲ್ಲಿ? ಅಂಗಡಿ ಪಂಗಡಿ ಇದಾವೆ ಏನು ಯಾರಿಗೂ?
ಪುತ್ರ ಪವನ ಸುತ ನಾಮ, ಮಹಾವೀರ ವಿಕ್ರಮ ಬಜರಂಗಿ, ಕುಮತಿ ನಿವಾರ ಸುಮತಿ कंचन बरन विराज सुवेश कान.
ಯಲಗೂರ್ಗೆ ಬಂದು ನೋಡ್ರಿ, ದೇವ್ರ ದರ್ಶನ ಅದೆಲ್ಲ ಮಾಡಿದ್ಮೇಲೆ ಅಲ್ಲಿ ಪ್ರಸಾದ ಎಲ್ಲನೂ ಕೊಟ್ಟು ನೋಡ್ರಿ. ಕೊಟ್ಮೇಲೆ ಇವಾಗ ಅಲ್ಲಿಂದ ಅವರು ಜರ್ನಿನ ಸ್ಟಾರ್ಟ್ ಮಾಡ್ಕೊಂಡ್ರು, ಪಾದಯಾತ್ರೆನ. ಅಲ್ಲೇ ನೋಡ್ರಿ, ಒಬ್ಬರು ಮನೆ ಒಳಗೆ ಟಿಫನ್ ವ್ಯವಸ್ಥೆನ ಮಾಡ್ಕೊಂಡಿದ್ರು. ನಾವು ಕೂಡ ಅಲ್ಲೇ ಟಿಫನ್ ಮಾಡಿದ್ವಿ ನೋಡ್ರಿ. ಶನಿವಾರದಿಂದ ನೋಡ್ರಿ ಬುಧವಾರದವರೆಗೂ ಕೂಡ ಪಾದಯಾತ್ರೆನ ಮಾಡ್ತಾರೆ ಅವರು. ಬುಧವಾರ ದಿನ ನೋಡ್ರಿ ರಾತ್ರಿ ರಾಯರ ದರ್ಶನನ ಮಾಡ್ತಾರಂತ ಹೇಳಿದಾರೆ. ಅದೇ ರೀತಿ ಕೂಡ ನೋಡ್ರಿ, ಅವರು ಬುಧವಾರ ಕೂಡ ರೀಚ್ ಆದರು. ಈ ವಿಡಿಯೋ ನೋಡ್ರಿ, ಅವ್ರು ಬಂದಮೇಲೆ ನಾನು ಇದನ್ನು ಪೋಸ್ಟ್ ಮಾಡಕತ್ತೀನಿ. ಮತ್ತು ಪಾದಯಾತ್ರೆನ ಯಾವ ರೀತಿ ಮಾಡಿದರು, ಏನು ಅಂಥೇಳಿ, ಅವರೆಲ್ಲ ಹೇಗೆಲ್ಲ ಟೈಮ್ನ ಸ್ಪೆಂಡ್ ಮಾಡಿದ್ರಂತ ಆ ವಿಡಿಯೋ ಕೂಡ ಶೇರ್ ಮಾಡ್ತೀನಿ ನೋಡ್ರಿ. ರಾಯರನ್ನ ನಂಬಿ ಕೆಟ್ಟವ್ರಿಲ್ಲ ಅಂತ ಹೇಳ್ತೀನಿ ನೋಡ್ರಿ. ನಿಜವಾಗ್ಲೂ 100% ಆಗಿ ರಾಯರ್ ಅದಾರ ಅಂತಾರೆ ಹೇಳ್ತೀನಿ. ನನ್ನ ಒಂದು ಜೀವನದೊಳಗೂ ಕೂಡ ನೋಡ್ರಿ ಸಾಕಷ್ಟು ಪವಾಡಗಳಾಗ್ಯಾವಂತಲೇ ಹೇಳ್ತೀನಿ ನಾನು ರಾಯರ ಬಗ್ಗೆ ಹೇಳ್ಬೇಕಂತಂದ್ರೆ. ನನ್ನ ಡೆಲಿವರಿ ಮತ್ತು ನನ್ನ ಪ್ರೆಗ್ನೆನ್ಸಿ ಜರ್ನಿ ಒಳಗೆ ನೋಡ್ರಿ ಸಾಕಷ್ಟು ವಿಚಾರಗಳು ನಾನು ರಾಯರ ಜೊತೆ ಹಂಚ್ಕೊಂಡೀನಿ. ಅದಕ್ಕೆ ರಾಯರು ಕೂಡ ಉತ್ತರ ಕೊಟ್ಟಾರ ನೋಡ್ರಿ. ತುಂಬಾ ಖುಷಿ ಆಗತ್ತೆ ನನಗೆ. ನಂದು ನೋಡ್ರಿ ಒಂದು ಆಸೆ ಇತ್ತು, ನನ್ನ ಪ್ರೆಗ್ನೆನ್ಸಿ ಜರ್ನಿ ಒಳಗೆ ನಾನು ಒಂದು ಸಲ ಆದರೂ ರಾಯರ ದರ್ಶನ ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ಬಟ್ ನನಗೆ ಆಗಲಿಲ್ಲ ನೋಡ್ರಿ. ಆದರೂ ಕೂಡ ನೋಡ್ರಿ, ನಂದು ಡೆಲಿವರಿ ಇನ್ನೇನು ಒಂದು ವಾರ ಇತ್ತು, ಅವಾಗ ನಾನು ರಾಯರ ದರ್ಶನ ಮಾಡಿದೆ. ಹೆಂಗೆ ಮಾಡಿದೆ ಏನು ಅಂಥೇಳಿ ನಾನು ಈ ವಿಡಿಯೋನ ನೆಕ್ಸ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತೀನಿ ನೋಡ್ರಿ. ತುಂಬಾ ಇಂಟ್ರೆಸ್ಟಿಂಗ್ ಆಗಿರುವಂಥ ವಿಡಿಯೋ ಐತೆ ನೋಡ್ರಿ ಇದು. ಆವಾಗಲೇ ನಾನು ಪೋಸ್ಟ್ ಮಾಡ್ಬೇಕಂತ ಅಂದ್ಕೊಂಡೆ, ಬಟ್ ಪೋಸ್ಟ್ ಮಾಡ್ಕೋಬೇಕಂತ ಅಂದ್ಕೊಂಡ ದಿನವೇ ನಂದು ಡೆಲಿವರಿ ಆಯಿತು. ಹಾಗಾಗಿ ವಿಡಿಯೋ ಹಾಗೆ ಹಿಂದೆ ಆಗ್ತಾನೆ ಬಂದದ. ಫೈನಲಿ ನಾನು ಇದನ್ನು ವಿಡಿಯೋನ ಶೇರ್ ಮಾಡ್ತೀನಿ ನೋಡ್ರಿ ನೆಕ್ಸ್ಟ್ ವಿಡಿಯೋ ಒಳಗೆ. ಈ ರೀತಿಯಾಗಿ ಪಾದಯಾತ್ರೆನ ಹೊಂಟಾರ ನೋಡ್ರಿ ಅವರು, ನಮ್ಮ ಮನೆಯವರು. ಪಾದಯಾತ್ರೆ ಜರ್ನಿನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಈ ವಿಡಿಯೋ ಖಂಡಿತವಾಗ್ಲೂ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡ್ರಿ ಅಂತ ಕೇಳ್ಕೊಳಕತ್ತೀನಿ. ಇನ್ನೊಂದು ನೋಡ್ರಿ, ಎಲ್ಲರೂ ಕೂಡ ಆ ರಾಯರು ಒಳ್ಳೇದನ್ನೇ ಮಾಡಲಿ ಅಂತ ಕೇಳ್ಕೊಳಕತ್ತೀನಿ. ಎಲ್ರಿಗೂ ಕೂಡ ಆ ರಾಯರ ಆಶೀರ್ವಾದ ಇರಲಿ ನೋಡ್ರಿ.